ಬೇರೆ ಊರಲ್ಲಿರುವವರೆಲ್ಲ ಬತ್ರು, ಎಲ್ಲರೂ ಒಟ್ಟಾತ್ರ, ಒಂಥರ ಹೋಳಿ ಅಂದ್ರೆ ಹಾಗೆ ಬಾಂಧವ್ಯ ಬೆಸೆಯುವಂತ ಹಬ್ಬ ಅಂತ. ಇವತ್ತು ನಾನು ನಿಮ್ಗೆ ಹೋಳಿ ಹಬ್ಬದ ಸೆಲೆಬ್ರೇಷನ್ ಹ್ಯಾಂಗ್ ಆತಿತ್ತು ಅಂತ ಹೇಳಿ ಹೇಳಿ ತೋರಿಸ್ತಿದ್ದೆ. ಖುಷಿ ಅಂತ ಅಂದ್ರೆ ನಾನು ಹುಟ್ಟಿದ ಊರಂಗೆ ನಾನು ನೋಡಿದಂತವರೇ ಎಲ್ಲರೂ ಬಂದು ಮಾತಾಡ್ಸುವಾಗ ನನಗೂ ಖುಷಿ. ಬೈಂದೂರು ತಾಲೂಕಿನ ಹೇರೂರು ಗ್ರಾಮದ ಆಲಗದ್ದೆ ಕೇರಿ ಅನ್ನೋ ಪ್ಲೇಸಲ್ಲಿ ಹೋಳಿ ಹಬ್ಬದ ಆಚರಣೆ ಹೇಗ್ ನಡೀತಾ ಇದೆ ನೋಡ್ಕೊಂಡ್ ಬರೋಣ ಬನ್ನಿ. ಅಲ್ಲಿನ ಮರಾಠಿ ಬಾಂಧವರು ಒಟ್ಟಾಗಿ ಸೇರಿ ಸಂಭ್ರಮದಿಂದ ಆಚರಿಸುವಂತಹ ಈ ಹಬ್ಬ ಹೇಗ್ ನಡೀತಾ ಇದೆ ನೋಡ್ಕೊಂಡ್ ಬರೋಣ ಬನ್ನಿ. ರಸ್ತೆಯಿಂದ ಸ್ವಲ್ಪ ಕೆಳಗಿಳಿದ್ರೆ ಗದ್ದೆ ಬಯಲು. ಇಲ್ಲಿ ವಿಶಾಲವಾದಂತಹ ಜಾಗ ಸಿಗುತ್ತೆ ಇವ್ರಿಗೆ ಇಲ್ಲಿ ಆಚರಣೆ ಮಾಡೋದಕ್ಕೆ, ಊರವರೆಲ್ಲ ಸೇರೋದಕ್ಕೆ. ಎಲ್ಲಾ ಕಡೆನೂ ಇಂಥ ಒಂದು ಅವಕಾಶ ಸಿಗೋದಿಲ್ಲ ಇವತ್ತಿನ ಕಾಲಘಟ್ಟದಲ್ಲಿ ಅಲ್ವಾ? ಆದ್ರೆ ಇಲ್ಲಿ ಅಂದಿನಿಂದ ಇಂದಿನವರೆಗೂ ಇದೇ ರೀತಿ ನಡ್ಕೊಂಡು ಬಂದಿದೆ. ನನಗೂ ಕೂಡ ಕುತೂಹಲ ಇದೆ, ಏನೇನೆಲ್ಲ ಇದೆ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ.
ಸ್ವಲ್ಪ ರನ್ನಿಂಗ್ ಇರಲಿ, ಅವರಿಗೆ ಮಕ್ಕಳು ಹೇಳ್ಕೊಂಡು ಒಂದು ಸುತ್ತ ಹೇಳ್ಕೊಂಡು ಹತ್ರ.
ಹೋಳಿ ಹಬ್ಬದ ಆಚರಣೆಯ ವಿಶೇಷತೆಯ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ನಮ್ಮ ಜೊತೆಯಲ್ಲಿ ಭೋಜ ನಾಯ್ಕ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಮಸ್ತೆ.
ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಬೈಂದೂರು ತಾಲೂಕು ಹೇರೂರು ಗ್ರಾಮ ಆಲಗದ್ದೆ ಕೇರಿ ಶ್ರೀಯುತ ತಿಮ್ಮಪ್ಪ ನಾಯಕ ಹಾಗೂ ಆನಂದ ನಾಯಕ ಇವರ ಮುಂದಾಳತ್ವದಲ್ಲಿ ಹೋಳಿ ಹಬ್ಬ ಆಚರಣೆ ಮಾಡ್ತೇವೆ. ಇವರು ನಮ್ಮ ಕೇರಿಯ ಗುಡಿಕಾರರು. ನಾವು ಮಹಾಶಿವರಾತ್ರಿಯ 12 ದಿನದ ಏಕಾದಶಿ, ದ್ವಾದಶಿ, ಈ ಏಕಾದಶಿ ದಿನ ನಾವು ಬನ್ನೇರ್ಲ ಮರವನ್ನು ನೆಟ್ಟು ಅದರ ಸುತ್ತ ಕಾಮದಹನವನ್ನು ಮಾಡಿ ಆ ದಿನದಿಂದ ನಾವು ಹೋಳಿ ಹಬ್ಬವನ್ನು ಸ್ಟಾರ್ಟ್ ಮಾಡ್ತೇವೆ. ಅದರ ಮಾರನೇ ದಿನ ನಾವು ಅಡಿಕೆ ಮರವನ್ನು ತಂದು ನೆಟ್ಟು ಅದರ ಸುತ್ತ ಕಾಮದಹನವನ್ನು ಮಾಡ್ತೇವೆ. ನಾವು ನಮ್ಮಲ್ಲಿರುವಂತಹ ಕೆಟ್ಟ ಗುಣ, ಕೆಟ್ಟ ಯೋಚನೆಗಳನ್ನು ಬಿಟ್ಟು ಮುಂದಿನ ಒಳ್ಳೆಯ ದಿನಗಳು ಪ್ರಾರಂಭ ಆಗಲಿ ಅನ್ನುವ ಒಂದು ಸಂದೇಶವನ್ನು ಅಲ್ಲಿ ಆಗ್ತದೆ. ಅದರ ಮಾರನೇ ದಿನ ನಾವು ಅಡಿಕೆ ಮರ ಅನ್ನೋದನ್ನು ನೆಟ್ಟು ಅದರ ಸುತ್ತ ಕಾಮದಹನವನ್ನು ಮಾಡ್ತೇವೆ. ಅಡಿಕೆ ಮರವನ್ನು ಇದು ಮರಾಠಿ ಬಾಂಧವರಲ್ಲದೆ ಬೇರೆ ಜಾತಿಯವರು ಸಹ, ಸಮಾಜದವರು ಸಹ ಹರಕೆ ರೂಪದಲ್ಲಿ ಅಡಿಕೆ ಮರವನ್ನು ನೆಡ್ತಾರೆ. ನಾವು ಹರಕೆ ನೀಡಿದಂತ ಮನೆಗೆ ಹೋಗಿ ಅಡಿಕೆ ಮರವನ್ನು ಕಡಿದು ಅದು ಅಲ್ಲಿ ಅಡಿಕೆ ಮರಕ್ಕೆ ಪೂಜೆ ಮಾಡಿ ಅದನ್ನು ಮೆರವಣಿಗೆಯಿಂದ ನಾವು ನಮ್ಮ ಹೋಳಿ ಹಬ್ಬ ಆಚರಣೆ ಆಗುವ ಜಾಗಕ್ಕೆ ತರ್ತೇವೆ. ಅಲ್ಲಿ ಅದನ್ನು ನೆಟ್ಟು ಅಲ್ಲಿ ನಾವು ಕಾಮದಹನವನ್ನು ಮಾಡ್ತೇವೆ. ಅದರ ಮಾರನೇ ದಿನ ನಾವು ಮೊದಲೇ ಹೋಗುವಂಥದ್ದು ಅಂದ್ರೆ ನಮ್ಮ ಹಬ್ಬವನ್ನು ಆಯುಧ ಆದಂತ ಗೆಜ್ಜೆ, ಮೊದಲೆ, ಅದಕ್ಕೆ ಬೇಕಾಗುವಂತ ಎಲ್ಲ ಸಲಕರಣೆಗಳನ್ನು ಇಟ್ಟು ಅಲ್ಲಿ ಆ ದಿವಸ ಪೂಜೆ ಮಾಡಿ ಅಲ್ಲಿಂದ ನಾವು ನೃತ್ಯವನ್ನು ಸ್ಟಾರ್ಟ್ ಮಾಡ್ತೇವೆ. ಅಲ್ಲಿ ಮರಾಠಿ ಬಾಂಧವರ ಪ್ರತಿ ಮನೆ ಮನೆಗೂ ಹೋಗಿ ಹೋಳಿ ಕುಣಿತವನ್ನು ಮಾಡಿ, ಹೋಳಿ ನೃತ್ಯವನ್ನು ಮಾಡಿ, ಹೋಳಿ ಹಾಡನ್ನು ಹೇಳುತ್ತಾ, ರಾಮಾಯಣದ ಆಯ್ದ ಭಾಗವನ್ನು ಹಾಡಿನ ಮುಖಾಂತರ ನಾವು ಹೇಳುತ್ತಾ ನೃತ್ಯ ಮಾಡಿ ನಮ್ಮ ಹಬ್ಬವನ್ನು ಸಂಭ್ರಮದಿಂದ ಆಚರಣೆ ಮಾಡ್ತಾ ಬರ್ತಿದ್ದೇವೆ. ಹಾಗೆ ನಾವು ಮಾಡಿ ಕೊನೆಯ ದಿನ ನಾವು ಹೋಳಿ ಹುಣ್ಣಿಮೆಯ ಮೊದಲ್ಗೊಂಡು ಅಥವಾ ಹೋಳಿ ಹುಣ್ಣಿಮೆಯ ಮಾರನೇ ದಿನದಂದು ನಾವು ಹೋಳಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಆ ದಿನ ನಾವು ಅಲ್ಲಿ ಎಲ್ಲ ಮರಾಠಿ ಬಾಂಧವರು ಎಲ್ಲರೂ ಸೇರಿ ಅಲ್ಲಿ ಹೋಳಿ ಕುಣಿತವನ್ನು ಹಾಗೂ ನೃತ್ಯವನ್ನು ಹಾಗೂ ಹಾಡಿನ ಮುಖಾಂತರ ನಾವೆಲ್ಲ ರೀತಿಯಲ್ಲಿ ಸಂಭ್ರಮದಿಂದ ಆಚರಣೆ ಮಾಡಿ ಬಣ್ಣವನ್ನು ಹಾಕುತ್ತಾ ಅಲ್ಲಿ ಕೆಸರನ್ನು ಎರಚುತ್ತಾ ಈ ರೀತಿಯಲ್ಲಿ ಸಂಭ್ರಮದಿಂದ ನಾವು ಹೋಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಬಂದಿದ್ದೇವೆ. ಇಲ್ಲಿ ನಮ್ಮ ದೈವ ಆರಾಧನೆ ಆಗ್ತದೆ, ದೈವ ಆಕರ್ಷಣೆ ಆಗ್ತವೆ. ಆ ದೈವ ಆಕರ್ಷಣೆ ಆಗಿ ಅಲ್ಲಿ ನಮ್ಮ ದೈವ ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ತೇವೆ. ಆದ ಮತ್ತೆ ಅಲ್ಲಿಂದ ನಾವು ಶುದ್ಧಿಗೊಳಿಸ್ತೇವೆ. ಅರಿಶಿಣ ನೀರು ಅಥವಾ ಅಲ್ಲಿ ಹೊಳೆ ಸ್ನಾನವನ್ನು ಮಾಡಿ ನಮ್ಮ ಶುದ್ಧಿಯನ್ನು ಮಾಡಿ ಕೊನೆಯ ಮಂಗಳಾರತಿ, ಕೊನೆಯದಾಗಿ ನಾವು ಗುಡಿಕಾರರ ಮನೆಗೆ ಹೋಗಿ ಮಂಗಳಾರತಿಯನ್ನು ತಗೊಳ್ಳುವಂಥದ್ದು. ಅಲ್ಲಿ ಮಂಗಳಾರತಿ ಆದ ನಂತರ ನಮ್ಮ ಆ ದಿನದ ಹೋಳಿ ಹಬ್ಬ ಮುಕ್ತಾಯಗೊಳಿಸುತ್ತದೆ. ಮತ್ತೆ ಪುನಃ ನಮ್ದು ಏನಂದ್ರೆ ಪೂಜೆ ಇರ್ತದೆ. ಪೂಜೆ ನಾವು ಅಂಬಾಭವಾನಿ ಮತ್ತು ಕಾಲಭೈರವನ ಸೇವೆಯನ್ನು ಮಾಡ್ತಾ ಬರುವವರು ನಾವು. ಅನಂತರ ಒಂದು ಪೂಜೆ ಮಾಡಿ ನಾವು ಅಲ್ಲಿಂದ ನಾವು ಕುರಿ ಕೋಳಿ ಈ ರೀತಿ ಪೂಜೆ ಸಲ್ಲಿಸ್ತೇವೆ. ಅಲ್ಲಿ ನಾವು ಹೋಳಿ ಹಬ್ಬವನ್ನು ಆ ವರ್ಷದ ಹೋಳಿ ಹಬ್ಬವನ್ನು ಮುಕ್ತಾಯಗೊಳಿಸ್ತೇವೆ. ನಮಸ್ತೆ.
ಖಂಡಿತ ಇವರಿಗೆ ನಾನು 92.7 ಬಿಗ್ FM ಕಡೆಯಿಂದ thanks ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ವಿಶಿಷ್ಟವಾದ ಸಂಪ್ರದಾಯದ ಆಚರಣೆಯನ್ನ ನಾವು ಎಷ್ಟು ಸಾಧ್ಯವೋ ಅಷ್ಟು ಉಳಿಸ್ಕೊಂಡು ಹೋದಾಗ ಮಾತ್ರ ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮ ಚಿಕ್ಕ ಪುಟ್ಟ ಊರುಗಳು ಉಳಿಯೋದಕ್ಕೆ ಸಾಧ್ಯ ಅನ್ನುವಂಥದ್ದು. ಗುರಿಕಾರರಲ್ಲಿ ಒಬ್ಬರಾದಂತಹ ಆನಂದ್ ನಾಯ್ಕ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಹಾಗೆ ಬಸವ ನಾಯ್ಕ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಈ ಹಬ್ಬ ನನ್ಗನ್ಸಿದ್ದು ನೋಡಿ, ನೀವು ಬೇರೆ ಬೇರೆ ಊರಲ್ಲಿ ಇರುವವರೆಲ್ಲ ಬತ್ರ, ಎಲ್ಲರೂ ಒಟ್ಟಾತ್ರ, ಒಂಥರ ಹೋಳಿ ಅಂದ್ರೆ ಹಾಗೆ ಬಾಂಧವ್ಯ ಬೆಸೆಯುವಂತ ಹಬ್ಬ ಅಂತ. ಇದು ನಮ್ಮನ್ನ ಇನ್ನಷ್ಟು ಗಟ್ಟಿ ಮಾಡುತ್ತೆ, ಎಲ್ಲರನ್ನ ಹತ್ರ ಸೇರಿಸುತ್ತೆ. ಬಹುಶಃ ಇವತ್ತಿನ ಕಾಲಘಟ್ಟಕ್ಕೆ ಈ ಮಕ್ಕಳಿಗೆಲ್ಲ ಅದೆಲ್ಲ ಅರ್ಥ ಆಗ್ಬೇಕು ಅಂತ ಒಂದು ವಿಶಿಷ್ಟ ಸಂಪ್ರದಾಯ ಅಲ್ವಾ?
ಖಂಡಿತ ಮೇಡಮ್. ಯಾಕಂತ ಹೇಳಿದ್ರೆ ಈ ಮರಾಠಿ ಬಾಂಧವರೆಲ್ಲ ನಾವೆಲ್ಲ ಒಟ್ಟಾಗುವಂತ ಹಬ್ಬನೇ ಹೋಳಿ. ಮೇಡಮ್ ಹೇಳಿದಂಗೆ ನಮ್ಮ ಈ ಸಮುದಾಯದಲ್ಲಿ ಬಾಂಧವ್ಯ ಬೆಸೆಯುವಂತ ಹಬ್ಬ ಅಂತ ಹೇಳಿದ್ರೆ ಖಂಡಿತವಾಗಿ ಹೋಳಿ. ಯಾಕಂದ್ರೆ ನಾವು ನಮ್ಮವರು, ನಮ್ಮ ಅಣ್ಣ ತಮ್ಮಂದಿರಾಗಿರ್ಲಿ, ಸಂಬಂಧ ಎಲ್ಲರೂ ಹೊರದೇಶದಲ್ಲಿ ಹೊರ ರಾಜ್ಯಗಳಲ್ಲಿ ದುಡಿಲಿಕ್ಕೆ ಹೋಗಿರ್ತಾರೆ. ಯಾರೇ ಹೋಗಿದ್ರು ಸಮೇತ ಈ ಒಂದು ಹೋಳಿ ಸಂದರ್ಭದಲ್ಲಿ ಅವರು ಊರಿಗೆ ಬಂದು ಈ ಒಂದು ಆಚರಣೆಯಲ್ಲಿ ಭಾಗಿಯಾಗ್ತಾರೆ. ಖಂಡಿತವಾಗಿ ಇದೊಂದು ಸಾಂಪ್ರದಾಯಿಕ ಆಚರಣೆ. ಇನ್ನು ಮುಂದೂ ಕೂಡ ಇದೇ ರೀತಿ ಆಚರಣೆ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತದೆ.
ಆ ಕ್ರೆಡಿಟ್ಸ್ ಇಂತಹ ಗುರಿಕಾರರಿಗೆ ಹೋಗುತ್ತೆ ಅಂತ ಹೇಳ್ಬೋದು, ಹಾಗೆ ಮುಖಂಡರುಗಳಿಗೆ ಹೋಗುತ್ತೆ ಅಂತ ಹೇಳ್ಬೋದು. ಇನ್ನೂ ಕೂಡ ಎಲ್ಲರನ್ನ ಸೇರಿಸುವಂತ ಕೆಲಸ ಮಾಡ್ತಾ ಇರುವಂತಹ ಇಂತಹ ಎಲ್ಲ ಶಕ್ತಿಗಳಿಗೆ ಖಂಡಿತ ನಾವು ವಂದನೆಗಳನ್ನ ಸಲ್ಲಿಸಲೇಬೇಕು. Thank you very much. ಮತ್ತೊಮ್ಮೆ ಹೋಳಿಯ ಹಾರ್ದಿಕ ಶುಭಾಶಯಗಳು.
ಇಲ್ಲಿ ನಮ್ಮೂರಲ್ಲಿ ಹೋಳಿ ಹಬ್ಬ ನಡೀತದೆ. ನಾನು ಇಲ್ಲೇ ಬಂದು ಇವ್ರ ಹತ್ರ ಎಲ್ಲ ಮಾತಾಡಿ ಅದರ ಬಗ್ಗೆ ಮಾಹಿತಿ ತಗೊಳುತ್ತೆ ಅಂತ ಹೇಳಿ ಇಲ್ಲಿ ತನಕ ಬಂದಿದ್ದು. ಚಿಕ್ಕಮಕ್ಕಿ ವಿಠಲ್ ಶೆಟ್ರ ಮೊಮ್ಮಗಳು, ನಾರಾಯಣ್ ಶೆಟ್ರ ಮಗಳು, ಬೇಬೆಕ್ಕನ ಮಗಳು, ನಮ್ಮ ಆತ್ಮೀಯ ನಯನ, ಇವರಿಗೆ ನಮ್ಮ ತುಂಬು ಹೃದಯ.
ಆಗ ನನ್ಗೂ ಖುಷಿ, ಸುಮಾರು ಒಂದು 25 ವರ್ಷದ ಹಿಂದೆ ಹೋಗಿ ಬಂದಂಗಾಯ್ತು.